ನಾನು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾ ಇರೋದು.
ನಿಮ್ ನಾಲ್ಗೆಲ್ ಬರೋ ಮಾತು ಮೋಕ್ಷಿತ ನೋಡಿದ್ರೆ ಸೈಕೋ ಅಂತೀರಾ?
ನನಗೆ ಕರಿಬೇಕು ಭಯ, ಹೆಣ್ಮಕ್ಳಿಂದ ತಿರುಗ್ತಾರೋ ಜೊಲ್ಲ ಅಂತ ಹೇಳಿದಾರ.
ನಾಲ್ಗೆ ಬಿದ್ದೋಗಿ ಬೇಡ.
ನಾಲ್ಗೆ ನನಗದ್ರ ಬಗ್ಗೆ ಇರುವ ಕ್ಲಾರಿಟಿ ಸಿಗೋವರೆಗೂ ನಾನು ಇಲ್ಲಿಂದ ಮೂವ್ ಆಗಲ್ಲ.
ಧನರಾಜಣ್ಣ ಇಲ್ಲಿ ಬನ್ನಿ. ನಿಮ್ಗ ಸಂಘ
ಮಾನ ಮರ್ಯಾದೆ ಮೂರು ಕಳ್ಕೊಳಕ್ ಬಂದಿಲ್ಲ ಇಲ್ಲಿ. ನಾಳೆಯಿಂದ ನಾನು ಇರಲ್ಲ ಇಲ್ಲಿ.
ಹಾಗಂದ್ರೆ ಎಂತ?
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನಲ್ಲಿ ಅತಿ ಹೆಚ್ಚು ಅಸಭ್ಯ ಭಾಷೆ ಮತ್ತು ಮುಜುಗರಕ್ಕೆ ಒಳಗಾಗುವಂತಹ ಮಾತುಗಳು ಹೆಚ್ಚಾದ್ರೂ ಬಿಗ್ ಬಾಸ್ ಸ್ಪರ್ಧಿಗಳ ನಾಲಿಗೆಗೆ ಬ್ರೇಕ್ ಹಾಕ್ತಾ ಇಲ್ಲ. ಪದೇ ಪದೇ ಬಾಯಿ ಹರಿಬಿಡುವಂತ ಚೈತ್ರ ಕುಂದಾಪುರ ಶಿಶಿರ್ಗೆ ಹೆಣ್ಮಕ್ಳ ಹಿಂದೆ ತಿರುಗ್ತಾ ಇರೋ ಜೊಲ್ಲ ಅಂದಿದ್ದಾರಂತೆ. ತ್ರಿವಿಕ್ರಮ್ ಮೋಕ್ಷಿತಾಗೆ ಸೈಕೋ ಅಂದಿದ್ದಾರಂತೆ. ಈ ಮಾತುಗಳನ್ನ ಕೇಳಿ ಶಿಶಿರ್ ಆಟವನ್ನ ಮಧ್ಯಕ್ಕೆ ನಿಲ್ಲಿಸಿ ಮರ್ಯಾದೆ ಕಳ್ಕೊಳ್ಳಕ್ಕೆ ಶೋಕ್ ಬಂದಿಲ್ಲ ನಾನು, ಈ ಮನೆಯಲ್ಲಿ ಇರಲ್ಲ ಹೋಗ್ತೀನಿ ಅಂತ ಹಠ ಹಿಡಿದಿದ್ದಾರೆ. ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಬನ್ನಿ ನೋಡ್ಕೊಂಡ್ ಬರೋಣ. ಶಿಶಿರ್ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಯಾರಾದ್ರೂ ನೋವಿನಲ್ಲಿದ್ರೆ, ಗೊಂದಲದಲ್ಲಿದ್ರೆ ಧೈರ್ಯ ತುಂಬುವ ಮತ್ತು ಜೊತೆಗೆ ನಿಲ್ಲುವಂತಹ ಭಾವನಾತ್ಮಕ ಮನುಷ್ಯ. ಇಂತಹ ಸ್ಪರ್ಧಿಗೆ ಚೈತ್ರಾ ಕುಂದಾಪುರ ತ್ರಿವಿಕ್ರಮ್ ಮುಂದೆ ಹೆಣ್ಮಕ್ಕಳ ಹಿಂದೆ ತಿರುಗಾಡುವ ಜೊಲ್ಲ ಅಂತ ಹೇಳಿದ್ದಾರಂತೆ. ಹೀಗಾಗಿ ಬೇಸರಗೊಂಡಿರುವಂತಹ ಶಿಶಿರ್ ಮಾನ ಮರ್ಯಾದೆನ ಕಳ್ಕೊಂಡು ಹೋಗೋಕೆ ನಾನಿಲ್ಲಿ ಬಂದಿಲ್ಲ ಅಂತ ಆಟವನ್ನ ಮಧ್ಯಕ್ಕೆ ನಿಲ್ಲಿಸಿ ಚೈತ್ರಾಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಮತ್ತೊಂದ್ ಕಡೆ ತ್ರಿವಿಕ್ರಮ್ ಮೋಕ್ಷಿತಾಳಿಗೆ ಚೈತ್ರಾ ಮುಂದೆ ಸೈಕೋ ಅಂತ ಕರೆದಿದ್ರಂತೆ. ಇದನ್ನ ಕೇಳಿದಂತ ಮೋಕ್ಷಿತಾ ಕೆಂಡವಾಗಿದ್ದಾರೆ. ಅವರು ತ್ರಿವಿಕ್ರಮ್ಗೆ ಹೇಗ್ ಶಾಸ್ತಿ ಮಾಡ್ತಾರೆ ಅನ್ನೋದನ್ನ ನಾವು ಎಪಿಸೋಡ್ ನಲ್ಲಿ ನೋಡ್ಬೇಕಷ್ಟೇ. ಯಾಕೆ ಈ ಮಾತುಗಳು ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡಿದ್ವು ಅಂತ ಕೇಳಿದ್ರೆ, ಈಗ ಎರಡು ತಂಡಗಳಾಗಿ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಬಿಗ್ ಬಾಸ್ ವಿಂಗಡಿಸಿದ್ದಾರೆ. ಹಾವು ಮುಂಗಸಿ ಅಂತಿದ್ದೋರು ಒಂದೇ ತಂಡದಲ್ಲಿದ್ರು ಆಟವನ್ನ ಗೆಲ್ಲಬೇಕು ಎನ್ನೋ ಗುರಿಯನ್ನ ಇಟ್ಕೊಂಡು ನಾಟಕೀಯ ಪ್ರೀತಿ ಮತ್ತು ಗೌರವದೊಂದಿಗೆ ಆಟವನ್ನ ಆಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಬೆಂಕಿ ಹತ್ಕೊಂಡು ಉರಿಯುವಂತೆ ಮಾಡುವಂತ ಸಂದರ್ಭ ಮತ್ತು ವಿಷಯ ಅಂತ ಅಂದ್ರೆ ಅದುವೇ ನಾಮಿನೇಷನ್ ಪ್ರಕ್ರಿಯೆ. ನಾಮಿನೇಷನ್ ಅಂತ ಪ್ರತಿ ವಾರ ಬಂದಾಗ್ಲೆಲ್ಲ ಸ್ಪರ್ಧಿಗಳು ಕಿತಾಡ್ಕೊಳ್ಳೋದು, ನಾಲಿಗೆನ ಹರಿಬಿಡುವುದು, ಹೆಂಗಂದ್ರೆ ಹಂಗ್ ಮಾತಾಡ್ಕೊಳ್ಳೋದು, ಮತ್ತೆ ಅವರವರ ಮತ್ತೆ ವ್ಯಕ್ತಿತ್ವವನ್ನ ಕಳಪೆ ಮಟ್ಟಕ್ಕೆ ತೋರ್ಪಡಿಸುವುದು ಇದು ಕಾಮನ್ ಆಗ್ಬಿಟ್ಟಿದೆ ಬಿಗ್ ಬಾಸ್ ನಲ್ಲಿ. ಅದರಲ್ಲೂ ಬಿಗ್ ಬಾಸ್ ಸೀಸನ್ 11 ನಲ್ಲಂತೂ ಅತಿ ಕಾಮನ್ ಆಗ್ಬಿಟ್ಟಿದೆ. ಈ ವಾರವೂ ಸಹಿತ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಇಲ್ಲಿ ಚೈತ್ರ ತ್ರಿವಿಕ್ರಮ್ಗೆ ನಾಮಿನೇಟ್ ಮಾಡ್ತಾರೆ. ನಾಮಿನೇಟ್ ಮಾಡುವಂತಹ ಸಂದರ್ಭದಲ್ಲಿ ಸೂಕ್ತ ಕಾರಣಗಳನ್ನ ಕೊಡ್ಬೇಕಲ್ಲ, ಆ ಸೂಕ್ತ ಕಾರಣ ಏನಾಗಿರತ್ತೆ ಅಂತಂದ್ರೆ, ಇವರು ಬಾಡಿ ಸ್ಟ್ರೆಂತ್ ಒಂದೇ ಇದೆ ಅಂತ ಹೇಳಿ ಇವರು ಬಿಗ್ ಬಾಸ್ ಟ್ರೋಫಿ ಗೆಲ್ಲುವಂತ ಕ್ಯಾಂಡಿಡೇಟ್ ನಾನೇ ಅನ್ನೋ ಅಹಂನಲ್ಲಿದ್ದಾರೆ. ಇಲ್ಲಿ ಬಾಡಿ ಸ್ಟ್ರೆಂತ್ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ವ್ಯಕ್ತಿತ್ವನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಹೇಗ್ ಮಾತಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ ಚೈತ್ರ ಇಲ್ಲಿ ತ್ರಿವಿಕ್ರಮ್ಗೆ ಬುದ್ಧಿ ಹೇಳೋಕ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ, ನಿಮ್ಮ ಹಂಗೆ ನಾನು ನನ್ನ ದೇಹಕ್ಕೆ ನಾನು ಸಿಕ್ಸ್ ಪ್ಯಾಕ್ನ ಬಳಸ್ಕೊಂಡಿದ್ದೀನಿ, ಆದ್ರೆ ನಾಲಿಗೆ ಮೇಲೆ ಸಿಕ್ಸ್ ಪ್ಯಾಕ್ನ ಬಳಸ್ಕೊಂಡಿಲ್ಲ. ನನ್ನ ಶಕ್ತಿ ಎಲ್ಲ ನನ್ನ ನಾಲಿಗೆ ಮೇಲೆ ತೋರಿಸಲ್ಲ, ಹೆಂಗಂದ್ರೆ ಹೆಂಗ್ ಮಾತಾಡೋದಿಲ್ಲ ನಿನ್ನಂಗೆ ಅಂತ ಹೇಳಿ ಇಲ್ಲಿ ತ್ರಿವಿಕ್ರಮ್ ತಮ್ಮ ಮಾತುಗಳನ್ನ ಶುರು ಮಾಡ್ತಾರೆ. ಹೌದು, ನೀವೆಷ್ಟು ಹೆಣ್ಮಕ್ಳಿಗೆ ಗೌರವ ಕೊಡ್ತೀರಾ ಅನ್ನೋದು ಗೊತ್ತು, ನಿಮ್ಮ ನಾಲಿಗೆ ಎಷ್ಟು ಶುದ್ಧ ಇದೆ ಅನ್ನೋದು ಕೂಡ ನನಗೆ ಗೊತ್ತು ಅಂತ ಹೇಳಿ ಚೈತ್ರ ಅದಕ್ಕೆ ಕೌಂಟರ್ ಅಟ್ಯಾಕ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಚೈತ್ರ ಒಂದು ಮಾತನ್ನ ಇಲ್ಲಿ ಹೊರಗೆ ಹಾಕ್ಬಿಡ್ತಾರೆ. ಏನು ಅಂತಂದ್ರೆ ತ್ರಿವಿಕ್ರಮ್ ಮತ್ತೆ ಇಲ್ಲಿ ಚೈತ್ರ ಇಬ್ರು, ಅಂದ್ರೆ ಇವರು ಶುರುವಿನಲ್ಲಿ ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿರ್ತಿದ್ರು. ಅಂದ್ರೆ ತ್ರಿವಿಕ್ರಮ್ ಆಗಿರ್ಬೋದು, ಮತ್ತೆ ಚೈತ್ರ, ಭವ್ಯ ಮತ್ತೆ ಅನುಷ ಇವರೆಲ್ಲರೂ ಕೂಡ ಒಂದೇ ಗುಂಪಿನವರಾಗಿದ್ರು. ಸೊ ಹಾಗಾಗಿ ವೈಯಕ್ತಿಕ ವಿಚಾರಗಳನ್ನ ಇಲ್ಲಿ ಮಾತಾಡಿರ್ತಾರೆ. ಹಾಗೆ ಇವರು ಯಾರಾದ್ರ ಬಗ್ಗೆಯೂ ಕೂಡ ಕಾಮೆಂಟ್ಗಳನ್ನ ಪಾಸ್ ಮಾಡ್ಕೊಂಡಿರ್ತಾರೆ ಒಂದೇ ಗುಂಪಿನಲ್ಲಿರುವಂತ ಸಂದರ್ಭದಲ್ಲಿ. ಆಗ ಮೋಕ್ಷಿತಾಳಿಗೆ ಇಲ್ಲಿ ತ್ರಿವಿಕ್ರಮ್ ಸೈಕೋ ಅಂತ ಕರೆದಿದ್ರಂತೆ. ಸೊ ಆ ವಿಚಾರವನ್ನ ಹೇಳ್ತಾರೆ, ನೀವೇನ್ರಿ ಹೆಣ್ಮಕ್ಳಿಗೆ ಹಂಗೆಲ್ಲ ಮಾತಾಡಿದ್ರಿ, ಸೈಕೋ ಅಂತ ಹೇಳಿದ್ರಲ್ಲ ನೀವ, ಸರಿನಾ ಅಂತ ಹೇಳಿ ಇಲ್ಲಿ ಚೈತ್ರ ಇಲ್ಲಿ ತ್ರಿವಿಕ್ರಮ್ಗೆ ಕೌಂಟರ್ ಅಟ್ಯಾಕ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ತ್ರಿವಿಕ್ರಮ್ ಸುಮ್ನಿರ್ಲಿಲ್ಲ. ಇಲ್ಲಿ ನನಗೆ ಮೋಕ್ಷಿತಾಗೆ ಹಾಕೊಡ್ತೀಯಾ ಅಂತಂದ್ರೆ ಇಲ್ಲಿ ನಾನು ನಿನ್ಗೆ ಹಾಕೊಡ್ತೀನಿ ಅಂತ ಹೇಳಿ, ನೀವೇನ್ ಸರಿನಾ, ನೀವೇನ್ ಶುದ್ಧನಾ, ನೀವು ಶಿಶಿರ್ಗೆ ಏನಂತ ಹೇಳಿದ್ರಿ ನೆನಪು ಮಾಡ್ಕೊಳ್ಳಿ, ನೀವು ಶಿಶಿರು ಹೆಣ್ಮಕ್ಳ ಹಿಂದೆ ತಿರುಗಾಡುವಂತಹ ಜೊಲ್ಲ ಅಂತ ಹೇಳಿದ್ರಿ, ಇದು ನೆನಪಿಲ್ವಾ ನಿಮ್ಗೆ, ಶಿಶಿರ್ ಭಾಯ್ ನಿಮ್ಗೂ ಕೂಡ ಬೈದಿದ್ದಾರೆ ಇವರು ಅಂತ ಹೇಳಿ ಅಲ್ಲಿ ಅಂದ್ರೆ ಈಗ ಸದ್ಯಕ್ಕೆ ಚೈತ್ರ ಮತ್ತೆ ಶಿಶಿರ್, ಮೋಕ್ಷಿತಾ ಇವರೆಲ್ಲರೂ ಕೂಡ ಒಂದೇ ತಂಡದವರಾಗಿದ್ದಾರೆ. ಸೊ ಇಲ್ಲಿ ತಂಡದ ಸದಸ್ಯ ಈ ರೀತಿಯಾಗಿ ಮಾತಾಡಿದಾಳೆ ಅಂತ ಹೇಳಿ ಶಿಶಿರ್ಗೆ ಮತ್ತೆ ಮೋಕ್ಷಿತಾಗೆ ಗೊತ್ತಾದಾಗ ಒಂದ್ ಸ್ವಲ್ಪ ಅವ್ರಿಗೆ ಬೇಜಾರಾಯ್ತು. ಇಲ್ಲಿ ಮೋಕ್ಷಿತಾ ತ್ರಿವಿಕ್ರಮ್ ಈ ತರ ಮಾತಾಡಿದ್ದಾರೆ ಅಂತ ಹೇಳಿ ಅವರು ಕೂಡ ಗರಂ ಆಗಿದ್ದಾರೆ. ಅವ್ರ ಎಪಿಸೋಡ್ ನಲ್ಲಿ ನೋಡ್ಬೇಕಾಗತ್ತೆ ಅವರು ಯಾವ ರೀತಿಯಾಗಿ ತ್ರಿವಿಕ್ರಮ್ ಮೇಲೆ ಆಕ್ಷನ್ ತೆಗೆದುಕೊಂಡಿರ್ತಾರೆ ಅನ್ನೋದನ್ನ ಮೋಕ್ಷಿತಾ. ಇನ್ನು ಶಿಶಿರ್ ಅಂತೂ ಪ್ರೋಮೋದಲ್ಲಿ ನೀವು ಗಮನಿಸಿರ್ತೀರ ಅಚ್ಚುಕಟ್ಟಾಗಿ ಇಲ್ಲಿ ಚೈತ್ರಾಳನ್ನು ಕೂಡ ಬಿಟ್ಟಿಲ್ಲ, ಶಿಶಿರ್ ಮತ್ತೆ ತ್ರಿವಿಕ್ರಮ್ನು ಕೂಡ ಬಿಟ್ಟಿಲ್ಲ. ಯಾರು ಯಾವಾಗ ಏನ್ ಹೇಳಿದ್ರಿ ಸರಿಯಾಗಿ ಹೇಳಿ, ಇಲ್ಲಿ ನಾನು ಮಾನ ಮರ್ಯಾದೆನ ಕಳ್ಕೊಂಡು ಹೋಗಕ್ ಬಂದಿಲ್ಲ ನಾನು ಇಲ್ಲಿ ಅಂತ ಹೇಳಿ ಅವರು ಗರಂ ಆಗ್ತಾರೆ ಮತ್ತೆ ಸಿಟ್ಟಿನಲ್ಲಿ ಮಾತಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ಆಟವನ್ನ ಅಲ್ಲಿಗೆ ಅರ್ಧಕ್ಕೆ ನಿಲ್ಲಿಸ್ತಾರೆ ಅವರು. ಮತ್ತೆ ಇದಕ್ಕೊಂದು ಕ್ಲಾರಿಫಿಕೇಶನ್ ಸಿಗೋವರೆಗೂ ಕೂಡ ನಾನು ಆಟವನ್ನ ಮುಂದುವರಿಸುತ್ತಿಲ್ಲ, ಹಾಗೆ ಈ ಮನೆಯಲ್ಲಿ ನಾನು ಇರೋದಿಲ್ಲ ಅಂತನೂ ಕೂಡ ಹೇಳ್ತಾರೆ. ನೋಡಿ, ತಂಡದಲ್ಲಿರುವಂತಹ ಚೈತ್ರ ಈ ರೀತಿಯಾಗಿ ಶಿಶಿರ್ಗೆ ಹೀಗೆ ಮಾತಾಡಿದ್ದಾರೆ ಅಂತ ಅಂದಾಗ ಕೊಂಚ ಬೇಸರ ಆಗಿರೋದಂತೂ ಸತ್ಯ. ಅದರಲ್ಲೂ ಆ ಒಂದು ಟಾಸ್ಕ್ ಒಂದು ಕೊಟ್ಟಿರ್ತಾರೆ, ಏನು ಅಂತಂದ್ರೆ ಹಿಂದೆ ಒಂದು ಬ್ಯಾಗ್ ಅನ್ನ ಕಟ್ಕೊಂಡಿದ್ದಾರೆ ನೋಡಿ, ಆ ಬ್ಯಾಗಿಗೆ ಹಿಂದೆಯಿಂದ ಹೋಗಿ ಈ ತರ ಹಿಂಗೆ ನಾಮಿನೇಟ್ ಮಾಡಿ ಒಂದು ಸೂಕ್ತ ಕಾರಣಗಳನ್ನ ಕೊಟ್ಟು ಬೆನ್ನಿಗೆ ಹೋಗಿ ಅದನ್ನ ಹೋಗಿ ಚೂರಿ ಎರಿಬೇಕು, ಹಾಕ್ಬೇಕು. ಆ ಸಂದರ್ಭದಲ್ಲಿ ಎದುರಾಳಿ ತಂಡದ ನಾಯಕರು ಯಾರಾದ್ರೂ ಹಾಗೆ ಮಾಡಿದಾಗ ಬೇಜಾರು ಅಷ್ಟಾಗೆ ಆಗೋದಿಲ್ಲ. ಆದ್ರೆ ಇಲ್ಲಿ ತಮ್ಮ ತಂಡದ ಸದಸ್ಯರು ಆ ರೀತಿಯಾಗಿ ಬೆನ್ನಿಗೆ ಚೂರಿಯನ್ನ ಹಾಕಿದಾಗ ಬೇಜಾರಾಗೋದು ಉಂಟು. ಸೊ ಇಲ್ಲಿ ಶಿಶಿರ್ಗೆ ತುಂಬಾ ನೋವಾಗಿದೆ, ಬೇಜಾರಾಗಿದೆ. ಅದರಲ್ಲೂ ಅವರು ಈ ಕಳೆದ ವಾರ ಟಾಪ್ ಟು ಬಾಟಮ್ ನಲ್ಲಿ ಇದ್ರು ಅವರು. ಅಂದ್ರೆ ಇಲ್ಲಿ ಐಶ್ವರ್ಯ ಮತ್ತೆ ಶಿಶಿರ್ ಇವರಿಬ್ರು ಕೂಡ ಹೋಗುವ ಸಾಧ್ಯತೆ ಆಲ್ಮೋಸ್ಟ್ ಇತ್ತು. ಆದ್ರೆ ಶೋಭಾ ಶೆಟ್ಟಿ ಅವರ ಸ್ವಇಚ್ಛೆಯಿಂದ ಅವರು ಎಲಿಮಿನೇಟ್ ಆಗಿರೋ ಕಾರಣಕ್ಕಾಗಿ ಇವರಿಬ್ರು ಈಗ ಸೇಫ್ ಆಗಿ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಈ ವಾರ ತಮ್ಮ ಆಟದ ಪ್ರದರ್ಶನವನ್ನ ತೋರಿಸ್ಬೇಕು, ತಮ್ಮ ಆಟವನ್ನ ಅಚ್ಚುಕಟ್ಟಾಗಿ ಆಡಬೇಕು ಅನ್ನೋ ಹುರುಪಿನಲ್ಲಿದ್ದಂತಹ ಐಶ್ವರ್ಯ ಮತ್ತೆ ಶಿಶಿರ್ ಈ ಸಂದರ್ಭದಲ್ಲಿ ಚೈತ್ರ ಅವರು ಶಿಶಿರ್ ಬಗ್ಗೆ ಈ ರೀತಿಯಾಗಿ ಮಾತಾಡಿದ್ದಾರೆ ಅಂತ ಅಂದಾಗ ಇಲ್ಲಿ ಶಿಶಿರ್ಗೆ ಮಾನಸಿಕವಾಗಿ ಒಂದ್ ರೀತಿ ಬೇಜಾರಾಗಿದೆ. ಅದರ ಜೊತೆಗೆ ಈಗ ಶಿಶಿರ್ ಯಾವ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡು ಚೈತ್ರಾಗೆ ಮತ್ತೆ ತ್ರಿವಿಕ್ರಮ್ಗೆ ಶಾಸ್ತಿ ಮಾಡ್ತಾರೆ ಅನ್ನೋದನ್ನ ನಾವು ಎಪಿಸೋಡ್ ನಲ್ಲಿ ನೋಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೆ ಇಲ್ಲಿ ಈ ರೀತಿಯಾಗಿ ಸ್ಪರ್ಧಿಗಳು ಬಾಯಿನ ಹರಿಬಿಟ್ಟು ಹೆಂಗಂದ್ರೆ ಹೆಂಗ್ ಮಾತಾಡ್ತಾ ಇದಾರೆ ನೋಡಿ. ಇದನ್ನ ಎಲ್ಲಾ ವರ್ಗದ ಜನತೆ ನೋಡ್ತಿರ್ತಾರೆ, ಗಮನಿಸಿ ನೀವು. ಹೆಣ್ಮಕ್ಳು ನೋಡ್ತಿರ್ತಾರೆ, ಗಂಡ್ಮಕ್ಳು ನೋಡ್ತಿರ್ತಾರೆ, ಅದ್ರ ಜೊತೆಗೆ ಈ ಚಿಕ್ಕ ಪುಟ್ಟ ಮಕ್ಕಳುಗಳು ಕೂಡ ನೋಡ್ತಿರ್ತಾರೆ. Bigg Boss Bigg Boss Bigg Boss ಅಂತ ಹೇಳಿ ಅಷ್ಟೊಂದು ಕ್ರೇಜ್ ಇದೆ. ಈ ಸಂದರ್ಭದಲ್ಲಿ ಇವರು ಈ ರೀತಿಯಾಗಿ ನಾಲ್ಗೆಗಳನ್ನ ಹರಿಬಿಡ್ತಾರೆ, ಹೆಂಗಂದ್ರೆ ಹೆಂಗ್ ಮಾತಾಡ್ತಾರೆ, ನಮ್ಮನ್ನ ಯಾರೂ ನೋಡ್ತಾ ಇಲ್ಲ, ನೋಟಿಸ್ ಮಾಡ್ತಾ ಇಲ್ಲ ಅನ್ನೋ ಬೇಜವಾಬ್ದಾರಿಯಲ್ಲಿ ಸ್ಪರ್ಧಿಗಳು ಇದ್ದಾರಾ ಏನೋ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಅಲ್ಲಿ 300ಕ್ಕೂ ಅಧಿಕ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಲಾಗಿದೆ, ಅದನ್ನ ಮರ್ತೋಗ್ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಸ್ಪರ್ಧಿಗಳು ಈ ರೀತಿಯಾಗಿ ಬಾಯಿ ಹರಿಬಿಡ್ತಾ ಇದ್ದಾರೆ. ಇದಕ್ಕೆ bigg boss ಯಾವ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಕಳೆದ ವಾರ ಮಂಜು ಅವರು ಹನುಮಂತನಿಗೆ ಮೆಟ್ಟು ತಗೊಂಡು ಹೊಡಿತೀನಿ ಅಂತ ಅಂದಾಗೂ ಕೂಡ ಶನಿವಾರದ ಪಂಚಾಯತಿಯಲ್ಲಿ ಸುದೀಪ್ ಅವರು ಏನು ಚಕಾರ ಎತ್ತುತ್ತಿಲ್ಲ, ಮಾತಾಡ್ಲಿಲ್ಲ. ಅದರ ಜೊತೆಗೆ ಇಲ್ಲಿ ರಜತ್ ಕೂಡ ಬುರುಡೆಗಳನ್ನ ಹೊಡಿತೀನಿ ಅಂತಾನು ಹೇಳಿದ್ರು, ಅದರ ಬಗ್ಗೆಯೂ ಕೂಡ ಮಾತಾಡ್ಲಿಲ್ಲ. ಇಲ್ಲಿ ಸ್ಪರ್ಧಿಗಳಿಗೆ ಈಗ ಅಂದಾಜು ಸಿಕ್ಕಿರ್ಬೋದು, ಈ ರೀತಿಯಾಗಿ ಮಾತಾಡ್ಕೊಂಡು ಹೋದ್ರೆ ನಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಸೊ ಹಂಗಾಗಿ ಗೋ ವಿತ್ the flow, ಹೆಂಗಂದ್ರೆ ಹಂಗ್ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಸ್ಪರ್ಧಿಗಳು ಈ ರೀತಿಯಾಗಿ ಆಟ ಆಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ bigg boss ಎನ್ನುವಂತಹ ಕಾರ್ಯಕ್ರಮ ವ್ಯಕ್ತಿತ್ವದ ಆಟ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಹೆಂಗಂದ್ರೆ ಹಂಗೆ ನಾಲಿಗೆನ ಹರಿಬಿಡ್ತಾ ಹೋದ್ರೆ ಸ್ಪರ್ಧಿಗಳು ತಮ್ಮ ವ್ಯಕ್ತಿತ್ವ ಹೀಗೆ ಅನ್ನೋದನ್ನ ಅವರು ತೋರ್ಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇರ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಯಾಕಂತಂದ್ರೆ ಕೆಲ ಸ್ಪರ್ಧಿಗಳು ಹೆಂಗಂದ್ರೆ ಹೆಂಗ್ ಮಾತಾಡ್ತಾ ಇದ್ದಾರೆ, ಬಾಯಿಗಳನ್ನ ಹರಿಬಿಡ್ತಾ ಇದ್ದಾರೆ, ನಾಲಿಗೆ ಹರಿಬಿಟ್ಟು ಹೆಂಗಂದ್ರೆ ಹೆಂಗ್ ಮಾತಾಡ್ತಾ ಇದ್ದಾರೆ. ಆದ್ರೆ ಕೆಲ ಸ್ಪರ್ಧಿಗಳು ಆ ರೀತಿಯಾಗಿ ಅವಾಚ್ಯ ಶಬ್ದಗಳನ್ನ ಮಾತಾಡೋದಿಲ್ಲ. ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಗೌರವವನ್ನ ಕೊಟ್ಕೊಂಡು ಅವರವರ ಆಟವನ್ನ ಅವರು ಆಡ್ತಾ ಇದ್ದಾರೆ. ಬೇರೊಂದು ಸ್ಪರ್ಧೆಯ ಜೊತೆಗೆ ಇವರು ಹೆಂಗೆಂಗೋ ಮಾತಾಡ್ಕೊಂಡಿರುವಂತ ಸಂದರ್ಭದಲ್ಲಿ ಆ ವಿಷಯವನ್ನ ಕೇಳಿದಾಗ ಆ ಸ್ಪರ್ಧೆಗೆ ನಿಜಕ್ಕೂ ಹರ್ಟ್ ಆಗಿರುತ್ತೆ. ಇಲ್ಲಿ ಶಿಶಿರ್ಗೂ ಕೂಡ ಅದೇ ಆಗಿರೋದು. ಸೊ ಹೀಗಾಗಿ ಇಲ್ಲಿ ಶಿಶಿರ್ಗೆ ತುಂಬಾ ಹರ್ಟ್ ಆಗಿದೆ ಅಂತ ಹೇಳ್ಬೋದು. ನೀವು ಈ ಹಿಂದೆ ಗಮನಿಸಿದ್ರೆ ಜೋಡಿ ಆಟದಲ್ಲಿ ಚೈತ್ರ ಮತ್ತೆ ಶಿಶಿರ್ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಲ್ಲಿ ಹಂಗು ಹಿಂಗು ಮಾಡಿ ಕನ್ವಿನ್ಸ್ ಮಾಡಿ ಚೈತ್ರ ಏನು ಹೇಳಿರ್ತಾರಂತಂದ್ರೆ ಶಿಶಿರ್ಗೆ ನಾನ್ ಸೇವ್ ಆಗ್ಬೇಕು, ನೀವು ನಾಮಿನೇಟ್ ಆಗಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ಆಗ ಆಯ್ತು ಅಂತ ಹೇಳಿ ಅವ್ರು ಬಿಟ್ಟಿರ್ತಾರೆ. ಬಟ್ ಆದ್ರೂ ಕೂಡ ಕೆಲವೊಂದಿಷ್ಟು ಮೋಸದ ಆಟವನ್ನ ಅಲ್ಲಿ ಚೈತ್ರ ಆಡಿದ್ರು. ಅದನ್ನ ಅವರು ಬಿಟ್ಟಾಕಿ ಅವರನ್ನ ಕ್ಷಮಿಸಿ ಈಗ ತಮ್ಮ ತಂಡದಲ್ಲಿ ಇರೋ ಕಾರಣಕ್ಕಾಗಿ ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಚೈತ್ರ ಹಿಂದೆಯಿಂದ ತ್ರಿವಿಕ್ರಮ್ ಮುಂದೆ ಇವರು ಹೆಣ್ಮಕ್ಳ ಜೊತೆ ತಿರುಗಾಡುವಂತ ಜೊಲ್ಲ ಅಂತ ಹೇಳಿರೋ ಕಾರಣಕ್ಕಾಗಿ ಈಗ ಸಖತ್ ಬೇಜಾರಾಗಿರತ್ತೆ ಅವರಿಗೆ ಅಂತ ಅಂತಂದ್ರೆ ಎರಡು ಮಾತಿಲ್ಲ ಅದರಲ್ಲಿ. ಬಟ್ ಇದನ್ನ ಶಿಶಿರ್ ಅವರು ಹೆಂಗ್ ತಗೊಳ್ತಾರೆ ಅನ್ನೋದನ್ನ ನೋಡ್ಬೇಕು, ಚೈತ್ರ ಹೆಂಗ್ ಶಾಸ್ತಿ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಒಟ್ಟಿನಲ್ಲಿ ಶಿಶಿರ್ಗೆ ಚೈತ್ರ ಈ ರೀತಿಯಾಗಿ ಮಾತಾಡಿದ್ದು ನಿಮಗೇನ್ ಅನಿಸ್ತಾ ಇದೆ ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.